ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು 3/4 kg ಆಗಷ್ಟು ಮೀನನ್ನು ತೊಗೊಂಡಿದ್ದೇನೆ ರೀ. ಇವತ್ತೊಂದು ಒಳ್ಳೆಯದೊಂದು ಮೀನು ಸಾಂಬಾರು ಒಂದು 10 ನಿಮಿಷದಲ್ಲೇ ಆಗುವಂಥದ್ದು ರೀ. ನಾನಿದು ಒಂದು ಅರ್ಧ ಗಂಟೆ ಮುಂಚೆ ನೋಡಿರಿ ಸ್ವಲ್ಪನೇ ಲಿಂಬೆಹಣ್ಣಿನ ರಸ ಮತ್ತು ಉಪ್ಪು ಅರಿಶಿನವನ್ನು ಹಾಕಿ ಇಟ್ಕೊಂಡಿದ್ದೀನಿ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ತುಂಬ ಈಸಿ, ಫಟಾಫಟಾಗಿ ಮಾಡುವಂಥದ್ದು ರೀ. ತುಂಬ ಟೇಸ್ಟ್ ಆಗಿರುತ್ತೆ ರೀ. ಇಷ್ಟು ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಒಳ್ಳೆ ಒಂದು ಡಿಫ್ರೆಂಟ್ ಆದಂಥ ಟೇಸ್ಟು. ಇವಾಗ ನಾನು ಇಲ್ಲಿ ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಈ ತವಕ್ಕೆ ನೋಡಿರಿ ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕ್ರಿ. ಗೋಲ್ಡನ್ ಬ್ರೌನ್ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಗೋಲ್ಡನ್ ಬ್ರೌನ್ ಆಗಿದೆ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನು ಕಾಳು ಮೆಣಸು ಮತ್ತು ಇಲ್ಲಿ ನೋಡ್ಬೋದು ಒಂದು ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಇದನ್ನು ಇದರೊಟ್ಟಿಗೆ ಬಿಸಿ ಮಾಡ್ಕೊಳ್ಳೋಣ ರೀ. ಅಂದರೆ ಸ್ವಲ್ಪನೇ ಫ್ರೈ ಆದರೆ ಸಾಕು, ಟೇಸ್ಟ್ ಇದ್ರದ್ದು ಚೆನ್ನಾಗಿ ಬರ್ತದೆ ರೀ. ಮತ್ತು ಇಲ್ಲಿ ನೋಡ್ಬೋದು ನಾವು ಒಣ ಕೊಬ್ಬರಿಯನ್ನು ಯೂಸ್ ಮಾಡಿದ್ದೀನಿ, ಒಂದು ಕಾಲು ಅಷ್ಟು ರೀ. ಒಣ ಕೊಬ್ಬರಿಗೆ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ತೆಂಗಿನಕಾಯಿ ತುರಿ ಹಾಕ್ತಿದ್ದೇವೆ ನೋಡಿರಿ, ಈ ಸರ್ತಿ ಒಣ ಕೊಬ್ಬರಿ ಹಾಕಿದ್ದೇವೆ. ಸ್ವಲ್ಪನೇ ಇದು ಲೈಟಾಗಿ ಗೋಲ್ಡನ್ ಬ್ರೌನ್ ಮಾಡ್ಕೊಂಡ್ರೆ ಸಾಕು. ಇದು ತುಂಬ ಫ್ರೈ ಆದರೆ ಸೀದ್ ಹೋದಂಗಾದರೆ ಸ್ವಲ್ಪನೂ ಟೇಸ್ಟ್ ಬರೋದಿಲ್ಲ ರೀ. ಸ್ವಲ್ಪನೇ ಇವಾಗ ನಾವು ಇದು ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇದು ಸ್ವಲ್ಪ ಬಿಸಿ ಇರ್ತದೆ ನೋಡಿರಿ ತವಾ. ಈ ಬಿಸಿ ಇದ್ದ ತವಾದಾಗೆ ಇದನ್ನು ಈ ಥರನೇ ನಾವು ಸ್ವಲ್ಪನೇ ಇದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲವನ್ನು ಒಟ್ಟಿಗೆನೇ ಮಿಕ್ಸ್ ಮಾಡಿ ನೋಡಿರಿ. ತುಂಬ ನಮ್ಮದು ಸೀದ್ ಹೋಗಿಲ್ಲ, ಲೈಟಾಗಿ ಮತ್ತು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಇವಾಗ ನಮ್ಮದು ಇದು ಮಸಾಲೆ ನೋಡಿರಿ, ಎಲ್ಲವನ್ನು ನಾವು ತೆಗೆದು ತಟ್ಟೆಗೆ ಹಾಕೊಳ್ಳೋಣ. ಇಲ್ಲಿ ನೋಡ್ಬೋದು, ಈ ತಟ್ಟೆಗೆ ನೋಡಿರಿ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದು ಸ್ವಲ್ಪನೇ ಬಿಸಿ ಇದೆ ರೀ, ಸ್ವಲ್ಪ ಆರಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಇದು ಪಾತ್ರೆ ಬಿಸಿ ಆಗಿದೆ. ನಾವು ಇದಕ್ಕೇ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ ರೀ. ನಾವಿವಾಗ ಇದನ್ನು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ ರೀ. ಹಾಕ್ತಾ ಇದ್ದ ಹಾಗೇ ಒಂದು ಸ್ವಲ್ಪನೇ ಕಾಲು ಚಮಚದಕ್ಕಿಂತ ಸ್ವಲ್ಪ ಕಡಿಮೆ ಮೆಂತೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಮೆಂತೆ ಬಿಸಿ ಆಗ್ತಾ ಇದ್ದ ಹಾಗೆ ನೋಡ್ಬೋದು ರೀ. ಇದಕ್ಕೆ ನೋಡಿರಿ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ನೋಡಿರಿ ಸ್ವಲ್ಪನೇ ನಾವು ಆಯಿಲಲ್ಲಿ ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗಬೇಕ್ರಿ ನಮ್ಮದು ಈರುಳ್ಳಿ. ನಮ್ಮದು ನೋಡಿರಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇದಕ್ಕೇ ನೋಡಿರಿ ಬಿಳಿ ಸಾಸಿವೆ ಅಂತೀವಿ ನೋಡ್ರಿ, ಅದು 1 ಸ್ಪೂನ್ ತೊಗೊಂಡಿನಿ. ಸ್ವಲ್ಪನೇ ಶುಂಠಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪನೇ 1.5 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ಮತ್ತು ನಾನು ಫ್ರೈ ಮಾಡಿಟ್ಟಂತಹ ಮಸಾಲ ನೋಡಿರಿ, ಇದನ್ನು ನಾನು ಹಾಕ್ಕೊಂಡಿದ್ದೇನೆ. ಯಾರು ಹಾಕ್ಕೊಳ್ಳೋರು ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಮಾಡಿನೂ ಹಾಕ್ಕೋಬೋದು ರೀ, ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪನೇ ನಾನು ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೇನೆ ರೀ. ಇದು ಹುಣಸೆ ಹಣ್ಣು ರಸವನ್ನು ತೆಗೆದು ಇಟ್ಕೋತೀನಿ ರೀ ಹಾಕೋಕ್ಕೆ. ಇವಾಗ ನಮ್ಮದು ರುಬ್ಬಕ್ಕೆ ನೋಡಿರಿ, ನಮ್ಮದು ಹುಣಸೆ ರಸವನ್ನು ಹಾಕ್ಕೊಳ್ಳೋಣ. ಮತ್ತು ಬೇಕಿದ್ದರೆ ನೋಡಿ ಹಾಕ್ಕೋಬೋದು ರೀ. ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ತುಂಬ ನೈಸಾಗಿ ಮಿಕ್ಸಿ ಮಾಡಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ನೈಸಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ನೋಡ್ಬೋದು ನಮ್ಮದು ಸ್ವಲ್ಪ ಜಾಸ್ತಿನೇ ಫ್ರೈ ಆಗಿದೆ ರೀ. ಸ್ವಲ್ಪನೇ ಇದನ್ನು ಹಾಕೊಳ್ಳೋಣ. ಇದನ್ನು ನೋಡಿರಿ ಇದರೊಟ್ಟಿಗೆ ಮಿಕ್ಸ್ ಮಾಡೋಣ. ಸ್ವಲ್ಪನೇ ಇದರೊಳಗೆ ನಾವು ನೀವು ಈ ಥರನೇ ಮಿಕ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಒಳ್ಳೆ ಒಂದು ಪರಿಮಳ ಬರುತ್ತೆ. ಸ್ವಲ್ಪ ನಾವು ಇದನ್ನು ಮಸಾಲೆ ಹಾಕಿದ್ಮೇಲೆ ನೋಡಿರಿ, ರುಬ್ಕೊಂಡಿರೋದು ಹಾಕಿದ್ಮೇಲೆ 1 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಇದೇ ಥರನೇ ಬಾಡಿಸ್ಕೋಬೇಕು. ನಾವು ಮೊದಲು ಫ್ರೈ ಮಾಡೋದೇ ಇರ್ತದೆ ರೀ, ಹಾಗಾಗಿ ಇದಕ್ಕೆ ತುಂಬ ಏನು ಬೇಡ ಬೇಯಿಸ್ಕೊಳ್ಳೋದು. ಇವಾಗ ನೋಡಿರಿ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಧನಿಯಾ ಪುಡಿ ಇದೆ ರೀ 1 ಚಮಚ, 1/4 ಚಮಚ ಅರಿಶಿನ ಎಲ್ಲವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ರೀ. ಇದನ್ನು ಹಾಕಿ ನೋಡಿರಿ ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಖಾರ ಮತ್ತು ಹುಳಿ ಚೆನ್ನಾಗಿ ಇದಕ್ಕೆ ಹೊಂದ್ಕೋಬೇಕು ನೋಡಿರಿ. ಹಾಗಾಗಿ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ನಾವು ಇದನ್ನು 1-2 ನಿಮಿಷಗಳ ಕಾಲ ಬಾಡಿಸ್ಕೊಂಡ್ಮೇಲೆ ನೋಡಿರಿ ಸ್ವಲ್ಪನೇ ಮಿಕ್ಸಿ ಜಾರನ್ನು ತೊಳೆದು ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಸ್ವಲ್ಪ ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಸ್ವಲ್ಪನೇ ಆಯಿಲು ಬಿಟ್ಕೋತಾ ಇದೆ. ಈ ಟೈಮ್ನಲ್ಲೇ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೋಬೇಕ್ರಿ. ಇದಕ್ಕೆ ನೀರನ್ನು ನೋಡಿ ಹಾಕ್ಕೊಳ್ಳಿ. ಇವಾಗ ನೋಡ್ಬೋದು ರೀ ನಮ್ಮದು ನೀರನ್ನು ಹಾಕಿದ್ಮ್ಯಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸೋಣ್ರಿ. ನೋಡ್ರಿ ನಮ್ಮದು 10 ನಿಮಿಷ ಆಗಿದೆ. ಇವಾಗ ನಮ್ಮದು ಚೆನ್ನಾಗಿ ಇದು ಕುದಿ ಬರ್ತಾ ಇದೆ ರೀ. ಇವಾಗ ಫಸ್ಟಿಗೆ ನೋಡ್ರಿ ನಾವು ಇದು ತಲೆ ಸ್ವಲ್ಪ ದೊಡ್ಡದಿರುತ್ತೆ, ಸ್ವಲ್ಪ ಬೇಯಬೇಕಾದ ಟೈಮ್ ಆಗುತ್ತೆ ರೀ. ಹಾಗಾಗಿ ತಲೆಯನ್ನು ಫಸ್ಟಿಗೆ ಹಾಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಮ್ಮದು ಆಯಿಲ್ ಚೆನ್ನಾಗಿ ಬಿಟ್ಕೊಂಡಿದೆ ರೀ. ನಾವು ಯಾಕಂದರೆ ಒಣ ಕೊಬ್ಬರಿ ಹಾಕಿದ್ದೆ ನೋಡ್ರಿ, ಅದಕ್ಕಾಗಿ ಆಯಿಲು ಚೆನ್ನಾಗಿ ಈ ಥರ ಬಿಟ್ಕೊಂಡಿದೆ ರೀ. ನಾವು ಒಂದೊಂದೇ ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟು ಒಂದೊಂದು ಮೀನು ಪೀಸನ್ನು ಹಾಕೋತಾ ಹೋಗೋಣ್ರಿ. ಇವಾಗ ನಾವೆಲ್ಲ ಪೀಸನ್ನು ಹಾಕೊಂಡಾಗಿದೆ ನೋಡ್ಬೋದು ರೀ. ಇವಾಗ ಇದನ್ನು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಇಷ್ಟೇ ಬಿಡೋಣ್ರಿ. ಇವಾಗ ನೋಡ್ಬೋದು ರೀ ನಮ್ಮದು ಆಯಿಲು ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಸ್ವಲ್ಪನೇ ನಾವು ಇದನ್ನು ಜಸ್ಟ್ ಈ ಥರನೇ ಟರ್ನ್ ಮಾಡಿದ್ರೆ ಸಾಕ್ರಿ. ಇದನ್ನು ಇನ್ನೊಂದು 2 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು, ನಮಗೆ ಮೀನು ಸಾರು ರೆಡಿ ಆಗುತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು 2 ನಿಮಿಷಗಳ ಕಾಲ ಆಗಿದೆ. ನಮ್ಮದು ಮೀನೆಲ್ಲ ಚೆನ್ನಾಗಿ ಬೆಂದಿದೆ ರೀ. ಇವಾಗ ನೋಡಿರಿ, ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಮಗೆ ರೆಡಿ ಆಗಿದೆ. ಇವಾಗ ಕೊನೆಯದಾಗಿ ನೋಡಿರಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಿದ್ರೆ ಸಾಕು. ನೋಡ್ಬೋದು ರೀ, ತುಂಬ ಚೆನ್ನಾಗಿ ಆಯಿಲ್ ಬಿಟ್ಕೊಂಡಿದೆ ನಮ್ಮದು. ಇವಾಗ ನೋಡ್ಬೋದು ರೀ, ನಮ್ಮದು ಮೀನು ಸಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಒಳ್ಳೆ ಒಂದು ಟೇಸ್ಟಾಗಿ ಆಗಿದೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.